ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಮತಕ್ಷೇತ್ರ ಬಾಗಲಕೋಟೆ ನಗರ ಮಂಡಲದ ವತಿಯಿಂದ ಇವತ್ತು ಕುಶಾಲ್ ನಗರದ ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಸಾವಿನ ಕುರಿತು ಹಾಗೂ ನಿರಂತರ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಕುರಿತು ಪ್ರತಿಭಟನೆಗೆ ಆಗಮಿಸಿದ ನಮ್ಮೆಲ್ಲ ಪಕ್ಷದ ಹಿರಿಯರಿಗೆ ಸ್ವಾಗತವಾಗುವ ಮೂಲಕ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸತ್ಯನಾರಾಯಣ ಶ್ರೀಮಾದ್ರಿ ಅವರು ಹೇಳಿ ಮಾತಾಡಬೇಕೆಂದು ಕೇಳಿಕೊಳ್ಳುತ್ತೇನೆ बल्कि जगह पड़े कार्यक्रम उपस्थित विभाग शासक समाज हम चलतीमरे आदरणीय विजय पाटील डॉक्टर कल्याण नगर सभा अध्यक्ष पक्ष अजा जवाबारी पदाधिकारी पक्ष कार्यकर्ती है ಆ ಸಮಯ ಅಂತಕ್ಕಂಥ ಒಬ್ಬ ನಮ್ಮ ಕೊಡಗುತ್ತಿದೆ ಕಾರ್ಯಕರ್ತರ ಮೇಲೆ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಹೊಸದ ಅಭಿಯಾನ ಮಾಡ್ತಾ ಇದೆ ಅಥವಾ ಅಧಿಕಾರ ಇದೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನು ಅಂತ ಹೆಚ್ಚಿನ ಹಾಕಿದ್ರೆ ಏನು ಇವರು ಅಭಿವ್ಯಕ್ತಿ ಸ್ವತಃ ಹೋರಾಟ ಮಾಡಿಬಿಟ್ಟು ಅವಳ ಎಫ್ಐ ಆರ್ ಅವ್ರ ಎಫ್ ಐ ಆರ್ ಮಾಡಿ ಜಾಸ್ತಿ ಮಾಡಿ ಅಂತ ಕೂಡ ನಿರಂತರ ಅವರು ಮುಖ್ಯಮಂತ್ರಿಗಳ ಕಾನೂನು ಕಲಿಯವರ ನೇರವಾಗಿ ಇದಕ್ಕೆ ಅಂತೇಳಿ ಅವರು ಹಾಕ್ತಾರ ಇವತ್ತು ಕಣ್ಣನ್ನು ಹೇಳ್ತಾನ ವಾಟ್ಸಪ್ ಹಾಕಿ ಆಪಾದನೆ ಕೊಟ್ಟಾಗ ಕೂಡ ಅವರು ಕೂಡ ವಾಟ್ಸ್ಆಪ್ ಹಾಕಬೇಕು ಅದೇ ವಾಟ್ಸ್ಆಪ್ ಮಂತ್ರಿ ಅವರಿಗೆ ರಾಜೀನಾಮೆ ಕೊಡ್ಬೇಕಂತ ಇವತ್ತು ಬಣ್ಣ ಕೂಡ ನೈತಿಕ ಒಳೆಯವತ್ತು ರಾಜೀನಾಮೆ ಕೊಡಬೇಕು ಸನ್ಮಾನ್ಯ ಸಿದ್ದರಾಮಯ್ಯ ಅವರವರ ಅವರು ಅವ್ರ ರಾಜೀನಾಮೆ ಕೊಡೆಯವರು ಮುಂದಾಗಬೇಕು ಈ ಒಂದು ಪಡೆಗಣಕ್ಕೆ ಸರ್ಕಾರ ತೊಡಗಬೇಕು ಅಂತೇಳಿ ಭಾರತೀಯ ಜನತಾ ಪಕ್ಷ ಇವತ್ತು ಈ ಒಂದು ಪ್ರತಿಭಟನಾ ಸಭೆ ಹಮ್ಮಿಕೊಂಡಿದ್ದು ಭಾರತೀಯ ಜನತಾ ತಕ್ಷಣ ಅವ್ರನ್ನ ಬಂಧನ ಮಾಡಬೇಕು ಅದನ್ನು ವಿಚಾರಣೆ ಒಳಪಡಿಸಬೇಕು ಈ ರೀತಿ ಕಾರ್ಯಕರ್ತರ ಮೇಲೆ ದಬಾಳಿಕೆ ಮಾಡಿದ್ರೆ ಆತ್ಮಹತ್ಯೆ ಮಾಡಿಕೊಂಡು ಒಂದು ಜವಾಬ್ದಾರಿ ಆದಂಥ ಅದರ ಜೊತೆಗೆ ಈಗಾಗಲೇ ಹಾಲೆ ಅಂತ ಏನು ಒಂದು ಉಳಿದ ಉಳಿದೇ ಇಲ್ಲ ಆಡಳಿತ ವ್ಯವಸ್ಥೆ ಅನ್ನುವಂಥದ್ದುಸು ಬಂತದ ಇಲ್ಲೇ ಬಾಗಿಲ ನೋಡಿ ಯಾರು ಅಧಿಕಾರಿಗಳು ಬರ್ತಾರೋ ಯಾರು ಅಧಿಕಾರಿಗಳು ಯಾರೋ ಅಂದ್ರೆ ಬರೀ ಇಲ್ಲಿ ಭ್ರಷ್ಟಾಚಾರ ವರ್ಗಾವಣೆ ತಂಗ ಯಾರು ರೊಕ್ಕ ಕೊಡ್ತಾರೆ ಅವರು ಗೌರವ ರೊಕ್ಕ ಕೊಡ್ಲಾರ್ದವ್ರೂ ಹೊರಗು પાલિકા અધિકારી અંગ અંગાભીને આગુ